ಇದು ಸೆಕೆಂಡ್ ಸ್ಕೆಡ್ಯೂಲ್, ಓಕೆನಾ? ಇದು ಸೆಕೆಂಡ್ ಸ್ಕೆಡ್ಯೂಲ್ ಟ್ವೆಲ್ವ್ ಡೇಸ್. ಇದು ಬಂದು ತೈಲೂರಲ್ಲಿ ನಡೀತದೆ. ತೈಲೂರು ಒನ್ ಡೇ ಹಾಗೆ ಮೈಸೂರು ತೊಗೊಂಡಿದ್ದಾರೆ ಅನಿಸ್ತದೆ, ನಂಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಅವ್ರು ಮಾತಾಡಿದ್ದು, ನನಗೆ ಮಾತಾಡ್ಕೊಟ್ಟಿದ್ದು ಸೆಕೆಂಡ್ ಸ್ಕೆಡ್ಯೂಲ್ಗೆ ಒನ್ ಪಾಯಿಂಟ್ ಫೈವ್ ಕೆ. ಅದು ನನ್ನ ಹತ್ರ ಕಾಲ್ ರೆಕಾರ್ಡ್ ಉಂಟು. ನೀವೇ ಹೇಳಿ, ನಾನು ಆವಾಗಲೇ ಹೇಳ್ದಂಗೆ ಪ ಅದು ಟ್ವೆಲ್ ಡೇಸಿಗೆ ಒನ್ ಪಾಯಿಂಟ್ ಫೈವ್ ಅಂದರೆ, ಸಾರಿ, ಪರ್ ಡೇಗೆ ಒನ್ ಪಾಯಿಂಟ್ ಫೈವ್ ಅಂದರೆ ಟ್ವೆಲ್ ಡೇಸಿಗೆ ಎಷ್ಟಾಗ್ತದಪ್ಪ? Eighteen K plus thirty thousand ಅಂದರೆ ಎಷ್ಟಾಗ್ತದಪ್ಪ? ಟ್ವೆ ಫಾರ್ಟಿ ಏಯ್ಟ್ ತೌಸಂಡ್. ಅವ್ರು ಹೇಳಿದ್ದಾರೆ ಪೇಮೆಂಟ್ ಕ್ಲಿಯರ್ ಮಾಡಿದ್ದೇನೆ ಅಂತ. ಎಲ್ಲಿ ಕ್ಲಿಯರ್ ಉಂಟು? ಮೂವತ್ತೈದು ಸಾವಿರ ಬಂದಿದೆ, ಉಳಿದದ್ದು ಅಮೌಂಟ್ ಎಲ್ಲಿ ಉಂಟು? ನಿಮಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿ, ಯಶಿದ ಅಮ್ಮನ ಹತ್ರ ಪೇಮೆಂಟ್ ಲಿಸ್ಟ್ ಇರ್ತದೆ ಗೊತ್ತಾ? ಯಶ್ ಯಶ್ ಅಂದರೆ ಸಾರಿ, ಯಶ್ ಸರಿದ ಅಮ್ಮನ ಕೈಲಿ ಒಂದು ಪೇಮೆಂಟ್ ಲಿಸ್ಟ್ ಇರ್ತದೆ, ಯಾವ್ಯಾವ ಆರ್ಟಿಸ್ಟಿಗೆ ಎಷ್ಟೆಷ್ಟು ಪೇಮೆಂಟ್ ಹೋಗಿದೆ ಅಂತೇಳಿ. ಅವ್ರ ಹತ್ರ ಆ ಲಿಸ್ಟ್ ತೆಕ್ಕೊಳ್ಳಿ, ನಮಗೆ ಬಂದ ಲಿಸ್ಟ್ ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ. ನನ್ನದು ಸುಳ್ಳು ಅಂತ ಬಂದರೆ ನಾನು ಎಲ್ಲಿ ಸಹ ಬರಲಿಕ್ಕೆ ರೆಡಿ ಇದ್ದೇನೆ. ಅಂತಕಂದರೆ ನಾನು ಯಶ್ ಅಮ್ಮನ ಹತ್ರ, ಯಶ್ ಸರಿದ ಅಮ್ಮನ ಹತ್ರ ಇಷ್ಟೇ ಕೇಳೋದು, ಅಮ್ಮ ನನಗೆ ನಿಮ್ಮಿಂದ ಯಾವ ದುಡ್ಡು ಸಹ ಬೇಡ. ನಾನು ಆವತ್ತೇ ಬಿಟ್ಟುಬಿಟ್ಟಿದ್ದೇನೆ, ಅದು ಸತ್ತೇ ಹೋಗಲಿ, ರಗಳೆ ಬೇಡ ಅವರದ್ದು ಅಂತ ಹೇಳಿ ಆವತ್ತೇ ಬಿಟ್ಟುಬಿಟ್ಟಿದ್ದೇನೆ. ನನಗೆ ನಿಮ್ಮಿಂದ ಒಂದು ರೂಪಾಯಿನೂ ಎಕ್ಸ್ಟ್ರಾ ಬೇಡ. ನಾನು ಇಷ್ಟು ದಿನ ಕೇಳಿದ್ದು ನಾನು ದುಡ್ದ ದುಡ್ಡು. ನಾನು ಇವಾಗಲೂ ಹೇಳ್ತಿದ್ದೇನೆ, ನನಗೆ ಅದು ದುಡ್ಡು ಬರದಿದ್ರೂ ಬೇಜಾರಿಲ್ಲ. ಬಟ್ ಒಂದು ತಿಳ್ಕೊಳ್ಳಿ, ನಿಮಗೆ ಮೋಸ ಆಗಿದೆ ಈ ಮೂವಿಯಿಂದ, ಅದು ತಿಳ್ಕೊಳ್ಳಿ ಫಸ್ಟ್. ನೀವೆಲ್ಲ ಆರ್ಟಿಸ್ಟನ್ನು ಸಪ್ರೇಟಾಗಿ ಕೂರಿಸಿ ಒಂದು ಪ್ರೈವೇಸಿ ಅಂತ ಕೊಡಿ ಅವ್ರಿಗೆ, ಅವ್ರ ಹತ್ರ ಮಾತನಾಡಿಸಿ. ಇಲ್ಲಿ ಎಷ್ಟೋ ಜನಕ್ಕೆ ಅನ್ಯಾಯ ಆಗಿದೆ, ಅದನ್ನು ಇವರು ಉಲ್ಟಾ ಬ್ಲೇಮ್ ಮಾಡ್ತಿದ್ದಾರೆ. ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ಅವ್ರು ಯಾರೋ ಹೇಳ್ತಾರೆ ನೋಡಿ, ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ. ಇಪ್ಪತ್ತಾರು ವರ್ಷ ಅಮ್ಮ ನನಗೆ, ಇನ್ನೂ ನನಗೆ ಎಂತ ಮಾತಾಡ್ಲಿಕ್ಕೆ ಬರೋದಿಲ್ಲ, ನಂಗೆ ಗೊತ್ತಿಲ್ಲ, ಎಂತ ಹೇಳಲಿಕ್ಕಾಗ್ತದೆ ಇದಕ್ಕೆ? ಎಂತ ಹೇಳಲಿಕ್ಕಾಗೋದಿಲ್ಲ. ನಾನು ಇನ್ನೆಂತ ಮಾತಾಡ್ಲಿಕ್ಕಾಗ್ತದೆ? ನನ್ನ ಹತ್ರ ಕಾಲ್ ರೆಕಾರ್ಡ್ಸ್ ಉಂಟಪ್ಪ, ನನ್ನ ಹತ್ರ ಎಲ್ಲ ಕಾಲ್ ರೆಕಾರ್ಡ್ಸ್ ಉಂಟು. ನೀವು ಅಲ್ಲಿ ಮೀಡಿಯಾದ ಎದುರು ಹೋಗಿ ಸುಮ್ಮನೆ ಮಾತಾಡೋದಲ್ಲ. ತಪ್ಪು ಮಾಡಿದ್ದೀರಿ, ಒಪ್ಕೊಳ್ಳಿಲ್ಲ ಅಂದರೂ ಬೇಜಾರಿಲ್ಲ, ಬಟ್ ಇನ್ನೊಬ್ರ ಕ್ಯಾರೆಕ್ಟರ್ ಬಗ್ಗೆ ಇನ್ನೊಬ್ರ ಬಗ್ಗೆ ಹೇಳಬೇಡಿ. ನಾವು ನಾನು ಸತ್ಯ ಹೇಳ್ತೇನೆ, ನನಗೆ ಮೂವಿ ಆಪರ್ಚುನಿಟಿ ಬಂದಾಗ ಫಸ್ಟ್ ನಾನು ಈ ಮೂವಿನ ರಿಜೆಕ್ಟ್ ಮಾಡಿದೆ. Because why? Because ನನ್ನನ್ನು ಹೀ ನಾನು ಹೀರೋಯಿನ್ ಆಗಿ ಹೋಗ್ತೇನೆ ಅಂತ ನಾನು ಅಂದ್ಕೊಂಡಿದ್ದೆ ಆ ಮೂವಿಗೆ. ಅಲ್ಲಿ ಹೋದಾಗ, ಅಲ್ಲಿ ಕರೆದಾಗ, ಅದೆಲ್ಲ ಮಾತಾಡಿದಾಗ ನಂಗೆ ಆಮೇಲೆ ಕೋಆರ್ಡಿನೇಟರ್ ಹೇಳಿದ್ದು, ಇಲ್ಲಮ್ಮ ಫ್ರೆಂಡ್ ಕ್ಯಾರೆಕ್ಟರ್ ಹಂಗೆ ಹಿಂಗೆ. ನಾನು ರಿಜೆಕ್ಟ್ ಮಾಡಿದೆ. ಅವ್ರು ತುಂಬ ರಿಕ್ವೆಸ್ಟ್ ಮಾಡಿದಾಗ ನಾನು ಈ ಥರ ನಂದು ಏಯ್ಟಿ ಕೆನೇನೋ ಮಾತಾಡಿದೆ, ಏಯ್ಟಿ ಎಂಬತ್ತು ಸಾವಿರನೋ ಮಾತಾಡಿದೆ ಪ್ಯಾಕೇಜು. ಅವರು ಇಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡಿ ಅದು ಇದು ಲಟ್ಟ ಪಟ್ಟ ಹೇಳಿ, ನಿಮ್ಗೆ ಗೊತ್ತುಂಟು ಕ ಹೆಂಗೆ ಮಂಗ ಮಾಡ್ತಾರೆ ಅಂದರೆ ಮಂಡೆಗೆ ಹೊಡೆದ ಥರ ಮಂಗ ಮಾಡ್ತಾರೆ. ನಾನು ಸ್ವಲ್ಪ ಎದ್ದುಸ್ತಾರ ನಂಬ್ಕೊಂಡು ಓಕೆ ಮಾಡಿದೆ.